ಯಾದಗಿರಿಯ ಶಹಾಪುರ ತಾಲೂಕಿನ ಮದ್ರಿಕಿ ಕ್ರಾಸ್ ಬಳಿ ಗುರುವಾರ ರಾತ್ರಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಕೆಎಸ್ಆರ್ಟಿಸಿ ಬಸ್ ಮತ್ತು ಮಹೀಂದ್ರಾ ಬೊಲೆರೋ ವಾಹನಗಳ ನಡುವೆ ಡಿಕ್ಕಿ ಸಂಭವಿಸಿ ನಾಲ್ವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಮತ್ತು 12 ಮಂದಿ ಗಾಯಗೊಂಡಿದ್ದಾರೆ. ಮೃತಪಟ್ಟವರು ಮಹೀಂದ್ರಾ ಬೊಲೆರೋ ಚಾಲಕ ಶರಣಪ್ಪ 26, ಸುನೀತಾ 30, ಸೋಮವ್ವ 45 ಮತ್ತು ತಂಗವ್ವ 32 ಎಂದು ಗುರುತಿಸಲಾಗಿದೆ. ಗಾಯಗೊಂಡವರನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಬೊಲೆರೊದಲ್ಲಿದ್ದ ಪ್ರಯಾಣಿಕರು ಶಹಾಪುರದಿಂದ ಕಲಬುರಗಿಯ ಘತ್ತರಗಿ ದೇವಸ್ಥಾನಕ್ಕೆ ತೆರಳುತ್ತಿದ್ದರು. ಕೆಎಸ್ಆರ್ಟಿಸಿ ಬಸ್ ಕಲಬುರಗಿಯಿಂದ ಬರುತ್ತಿತ್ತು ಎಂದು ತಿಳಿದುಬಂದಿದೆ.
ಹಾ, ಹಾಕ ಹಾಕ ಹಾಕಣ ಹಾಕ ಹಾಕ್ ಜಗ.
ವಿಡಿಯೋ ಮಾಡೋದು ಮುಖ್ಯ ಅಲ್ಲ, ಏನು ಹೊರ ತೆಗೆಯೋದು ಮುಖ್ಯ ಅದ, ಹೌದಲ್ಲಪ್ಪ? ವಿಡಿಯೋ ಮಾಡೋದೇನು ಜಾಟ ಯಾರು ಕೊಡ್ತಾನ ನಾಳೆ ಅದಲ್ಲ. ಎಲ್ಲ ಸಿಗಬೇಕಿಲ್ಲ ಅದು. ಒಳಗಿದ್ದ ಸತ್ತನ ಅಂತ ಕೋಳಿ. ಆದಷ್ಟು ಎಷ್ಟನ ಮಾಡಿ ಪ್ರಯತ್ನ ಮಾಡಿ.
ಸತ್ತೋರ್ ಸಾಯಿಲ್ಲ ಅಣ್ಣ, ಇದ್ದೋರ್ ನನ್ ನೋಡು.
ಹೌದು, ಎಲ್ಲರೂ.
ಅವ ಬರ್ಲಕ್ಕ, ಅವ ಬರ್ಲಕ್ಕ.
ಬಿಡಬೇಡ ಬಿಡಬೇಡ, ಬಿಟ್ಟಂದ್ರೆ ಎದುರು ಅವನಿಗೆ ಬಡಿತು ಹೋಗಿ ಒಳಗಿದ್ದಾನೆ. ಏ ಬಿದಾತ್ ಯಾಕೆ ಬಿಡೋದು?
ಎಲ್ಲರೂ ವಿಡಿಯೋ ಮಾಡ್ಕೋರಿ. ನಾಳೆ ನಿಮ್ಮ ಅಣ್ಣ ತಮ್ಮದಿರ್ ಸತ್ತ ನಾಳೆ ದಿನ.
ಏ ಒತ್ತಬೇಡ ಅಂತಾರೆ.